ನಮಸ್ಕಾರ, ಇದು ನಿಮ್ಮ GBH63 Updates YouTube channel. ರಾಮಘಟ್ಟ ಗ್ರಾಮದಲ್ಲಿ ಆರಾಧನೆ ಹಾಗೂ ಧರ್ಮಸಭೆ. ಹರಪಳ್ಳಿ ತಾಲೂಕಿನ ರಾಮಘಟ್ಟ ಗ್ರಾಮದ ಮಠದ ವತಿಯಿಂದ ಒಂದು ತಿಂಗಳ ಕಾಲ ಜನಜಾಗೃತಿ ಸಭೆ, ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಡಾಕ್ಟರ್ MS Diwakar ಮಾನ್ಯ ಜಿಲ್ಲಾಧಿಕಾರಿಗಳು ಮಾತನಾಡಿ, ನನಗೆ ಹಾಗೂ ಈ ಮಠಕ್ಕೆ ಆತ್ಮೀಯ ಸಂಬಂಧವಿದೆ, 21 ವರ್ಷಗಳಿಂದ ಒಡನಾಟವಿದೆ. ನಮ್ಮ ತಂದೆಯವರು ಈ ಮಠದ ಬಗ್ಗೆ ಕುರಿತು ಬರೆದಿರುವ ಪುಸ್ತಕವನ್ನು ನನಗೆ ತೋರಿಸಿದ್ದಾರೆ. ಸುಮಾರು 40 ವರ್ಷಗಳ ಕಾಲ ಸಂಬಂಧವಿದ್ದು, ಈ ದಿನ ಕುಟುಂಬ ಸಮೇತರಾಗಿ ಕಾರ್ಯಕ್ರಮಕ್ಕೆ ಬಂದು ಶ್ರೀಗಳ ಆಶೀರ್ವಾದ ಪಡೆದಿದ್ದೇವೆ. ರಾಮಘಟ್ಟ ಸಾರ್ವಜನಿಕರು ಎರಡು ಅಂಗನವಾಡಿ ನಿರ್ಮಾಣ, ಸ್ಮಶಾನ ಅಭಿವೃದ್ಧಿ, ಪ್ರೌಢಶಾಲೆ ಕಾಂಪೌಂಡ್ ನಿರ್ಮಾಣ, ಜಲಜೀವನ್ ಮಿಷನ್ ಕಾಮಗಾರಿ ಮುಗಿದಿಲ್ಲವೆಂದು ಈ ಸಮಯದಲ್ಲಿ ದೂರು ನೀಡಿದರು. ಈ ಕಾಮಗಾರಿಗಳನ್ನು ವಾರದೊಳಗೆ ಪ್ರಾರಂಭ ಮಾಡಲು ತಿಳಿಸುತ್ತೇನೆ, ಪ್ರತಿಯೊಬ್ಬರು ಸರ್ಕಾರದ ಸವಲತ್ತುಗಳನ್ನು ಪಡೆದುಕೊಳ್ಳಬೇಕೆಂದು ಹೇಳಿದರು. ರೇವಣಸಿದ್ಧ ಶಿವಾಚಾರ್ಯ ಮಹಾಸ್ವಾಮಿಗಳು ಸಾನ್ನಿಧ್ಯ ವಹಿಸಿ ಮಾತನಾಡಿ, ಮೊದಲಿನಿಂದಲೂ ಗುರುಕುಲ ಪರಂಪರೆ ಇದೆ, ಮನುಷ್ಯನ ಪ್ರತಿಯೊಂದು ಕಾಯಿಲೆಗೆ ಗುರುವೇ ಆಧಾರ. ಈ ಬಾರಿ ಅತಿ ಹೆಚ್ಚು ಮಳೆಯಾಗಿರುವುದರಿಂದ ರೈತರು ಸಂಕಷ್ಟದಲ್ಲಿದ್ದಾರೆ. ರೈತರಿಗೆ ಪರಿಹಾರ ಹಾಗೂ ಬೆಳೆ ವಿಮೆ ನೀಡಲಿ. 2 ವರ್ಷ ಬೆಳೆ ವಿಮೆ ಕಟ್ಟಿದರೂ ನಮಗೆ ಬೆಳೆ ವಿಮೆ ಬಂದಿಲ್ಲ, ಇದರ ಬಗ್ಗೆ ಅಧಿಕಾರಿಗಳು ಗಮನ ಹರಿಸಬೇಕೆಂದು ಹೇಳಿದರು. ಆವರಗೊಳ್ಳದ ಓಂಕಾರ ಮಹಾಸ್ವಾಮಿಗಳು ಮಾತನಾಡಿ, ನಮ್ಮ ದೇಶಕ್ಕೆ ರೈತರು ಯೋಧರು ನಮ್ಮ ದೇಶದ ಬೆನ್ನೆಲುಬು. ರೈತರು ಬೆಳೆಯದಿದ್ದರೆ ನಮಗೆ ಆಹಾರ ಸಿಗುವುದಿಲ್ಲ. ಯೋಧರು ದೇಶ ರಕ್ಷಣೆ ಮಾಡದಿದ್ದರೆ ಪರಕೀಯರ ದಬ್ಬಾಳಿಕೆಯಿಂದ ದೇಶ ನಾಶವಾಗುತ್ತದೆ. ಆದ್ದರಿಂದ ಯೋಧರು ಹಾಗೂ ರೈತರು ಹಗಲು ರಾತ್ರಿ ದುಡಿಯುತ್ತಿದ್ದಾರೆ. ಇವರಿಬ್ಬರು ದುಡಿಯುವುದರಿಂದ ನಮ್ಮ ಜೀವನ ಸುಖಮಯವಾಗಿದೆ ಎಂದು ಹೇಳಿದರು. ಮಾಜಿ ಶಾಸಕ SV Ramachandrappa ಮಾತನಾಡಿ, ಮಠಕ್ಕೆ ಹಾಗೂ ಈ ಭಾಗಕ್ಕೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೇನೆ. ನೀವು ಅಧಿಕಾರ ಮತ್ತೆ ಕೊಟ್ಟರೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡುತ್ತೇನೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ರೇವಣಸಿದ್ಧ ಶಿವಾಚಾರ್ಯ ಮಹಾಸ್ವಾಮಿಗಳ ಅಡ್ಡಪಲ್ಲಕ್ಕಿ ಊರವರೆಗಿನ ಹೊಳೆ ಪೂಜೆಗೆ ಮೆರವಣಿಗೆ ಮಾಡುತ್ತಾ ವಿವಿಧ ವಾದ್ಯಗಳಾದ ಡೊಳ್ಳು, ಸಮಾಳ, ನಂದಿಕೋಲು, ವೀರಭದ್ರೇಶ್ವರ ಸ್ವಾಮಿಯ ಕುರಿತು ಒಡವು, ಮಹಿಳೆಯರಿಂದ ಕುಂಭ ಕಳಸದೊಂದಿಗೆ ಸತತವಾಗಿ 4 ಗಂಟೆಗಳ ಕಾಲ ಮಠದವರೆಗೆ ಅದ್ದೂರಿ ಮೆರವಣಿಗೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಬಂದಂತಹ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ರೂಪಾ MS Diwakar, Tahsildar Girish Babu, RI Nanya Saheb, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ TM Ajjayya, Shivakumara Swami, Bhogeshwara Swami, Nichavanahalli Halaswamy, ಪಣೆಯಾಪುರದ ಲಿಂಗರಾಜ್, ಮುಖಂಡರು, ಕಲಾವಿದರು, ಹಾಗೂ ಗ್ರಾಮಸ್ಥರು ಮತ್ತು ಭಕ್ತಾದಿಗಳು ಭಾಗವಹಿಸಿದ್ರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ GBH63Updates YouTube channel. ದಯಮಾಡಿ ನಮ್ಮ ಚಾನಲ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಕಾಮೆಂಟ್ ಮಾಡಿ. ಧನ್ಯವಾದಗಳು.
ಹೋದವ್ರಿಗೆ ಕೊಟ್ಬಿಟ್ರೆ ಸಮಾಧಾನ ಆಗುತ್ತೆ ಅಂತ. ಹಾಗಾಗಿ ನಾವು ಜಿಲ್ಲೆನಲ್ಲಿ 738 ಸ್ಮಶಾನಗಳನ್ನು ಅಭಿವೃದ್ಧಿ ಮಾಡಿದ್ವಿ. ಎಲ್ಲ ಸ್ಮಶಾನ ಅಭಿವೃದ್ಧಿ ಮಾಡಿದ್ವಿ. ಪ್ರತಿಯೊಂದು ಗ್ರಾಮಕ್ಕೂ ಸ್ಮಶಾನ ಕೊಟ್ಟಿದ್ದೀವಿ. ಸ್ಮಶಾನಕ್ಕೆ, ಶಾಲೆಗೆ, ಅಂಗನವಾಡಿಗೆ, ಆಸ್ಪತ್ರೆಗೆ ಎಷ್ಟು ಜಾಗ ಬೇಕಷ್ಟು ಜಾಗನ ಒಂದೇ ದಿನದಲ್ಲಿ ಅನುಮೋದನೆ ಮಾಡಿಕೊಡ್ತಾ ಇದ್ದೀವಿ. ನಿಮ್ಮಲ್ಲಿ ಜಾಗ ಇದೆ, ಬಿಲ್ಡಿಂಗ್ ಬೇಕು ಅಂತ ಕೇಳಿದ್ರೆ ಅಂಗನವಾಡಿದು ಅದು ನಾನು ಮಾಡಿಸ್ಕೊಡೋದು ನಮ್ದು. ಒಂದು ಶಾಲಾ ಕಾಂಪೌಂಡ್ ಬಗ್ಗೆ ಹೇಳಿದ್ರೆ ನಾನು PDO ಕರೆಸಿ ಉದ್ಯೋಗ.
ಮಹಾಪುರಾಣ ರೇವಣ ಸಾಂಗತ್ಯ ಎಂಬ ನಾಮವಾಗಿದ್ದರಿಂದ ಇರ್ತಕ್ಕಂಥ ಮಹಾಪುರಾಣವನ್ನು ನೆನೆಸ್ಕೊಂಡು ಬಂದಿದ್ದು ನಿಮ್ಮೆಲ್ಲ ಸಹಕಾರದಿಂದ. ಅಂತ ಮಹಾಪುರಾಣದ ಒಂದು ಕೃಪೆಯಿಂದ ಅದರ ಫಲ ಕೊಡ್ತಿರುವ ಪ್ರಯುಕ್ತ ನಮ್ಮ ವಿಜಯನಗರ ಜಿಲ್ಲೆ ಯಾವ ಪ್ರಾಚೀನ ಕಾಲದ ರಾಜ ಮಹಾರಾಜ ಕಾಲದಲ್ಲಿ ಈ ಭಾಗ ವಿಜಯನಗರ ಅಂತಕ್ಕಂಥ ರಾಜ್ಯವಾಗ್ತದೆ ಶ್ರೀಕೃಷ್ಣದೇವರಾಯ. ಅಂತ ಶ್ರೀಕೃಷ್ಣದೇವರಾಯನ ಆಳ್ತಕ್ಕ ವಿಜಯನಗರ ಜಿಲ್ಲೆ ಆದ್ಮೇಲೆ ಈ ಜಿಲ್ಲಾಧಿಕಾರಿಗಳು ಪ್ರಥಮದಲ್ಲಿ ಇಲ್ಲಿ ದಯ ಮಾಡ್ತಾರೆ ನಮ್ಮ ಒಂದು ಕ್ಷೇತ್ರಕ್ಕೆ. ನಾವು ದಯವಿಟ್ಟು ನಮ್ಮ ರೈತರ ಖಾತೆಗೆ ಹಾಕ್ಸ್ಬೇಕು, ಸರ್ಕಾರದ ಗಮನ ತರಬೇಕು ಇಲ್ಲಿ ಯಾರು ಸರ್ಕಾರಕ್ಕೆ ಅಂತ.
ರೈತ ಉತ್ತಿ ಬತ್ತು ಬೆಳೆದರೆ ದೇಶ ಎಲ್ಲ ಕಾಣೋದು ಅನ್ನವನ್ನ. ರೈತ ಏನಾದ್ರು ಬೆಳೆದೇ ಇದ್ರೆ ದೇಶ ಎಲ್ಲವೂ ಕೂಡ ಬಿಕ್ಕುವುದು ಅಂತ ತಿಳ್ಕೊಂಡು ಹೇಳುತ್ತೆ. ಹಾಗಾಗಿ ದೇಶಕ್ಕೆ ಅನ್ನ ಹಾಕುವಂತ ಅನ್ನದಾತನ ಮಕ್ಕಳಿಗೆ ಕನ್ಯೆ ಕೊಡ್ರಿ. ದೇಶವನ್ನ ಕಾಯುವಂತ ಗಡಿ ಭಾಗದಲ್ಲಿ ರೈತರ ಸೈನಿಕರ ಮಕ್ಕಳಿಗೆ ಕನ್ಯೆಯನ್ನು ಕೊಡ್ರಿ. ಹಾಗಾಗಿ ಆ ಸಂಬಂಧವನ್ನು ಬೆಳೆಸಿ ನಿಮ್ಮ ಮಕ್ಕಳನ್ನು ಕೊಟ್ಟು ನಿಮ್ಮೆಲ್ಲರಿಗೂ ಕೂಡ ಕಲ್ಯಾಣ ಆಗುತ್ತೆ. ಭಗವಂತನು ಕೂಡ ಒಳ್ಳೇದು ಮಾಡ್ತಾನೆ. ನಿಜವಾದ ಅನ್ನದಾತ, ಒಂದನೇ ಅನ್ನದಾತ ಯಾರಪ್ಪ ಅಂದ್ರೆ ಜಗದೊಡೆಯನಾಗಿರ್ತಕ್ಕಂಥ ಪರಮಾತ್ಮ ರೇಣುಸಿದ್ಧ ಗುರುನಾಥ ಅನ್ನದಾತ ಆಗಿರ್ಬೋದು. ನಮ್ಮ ನಿಮ್ಮೆಲ್ಲರಿಗೂ ಕೂಡ ನಿತ್ಯ ಅನ್ನ ಹಾಕುವಂತ ಅನ್ನದಾತ ಯಾರಪ್ಪ, ದೇವರ ಸಮಾಜ ಅನ್ನದಾತ ಅಂತಂದ್ರೆ ರೈತ ಅಂತ ತಿಳ್ಕೊಂಡು. ಅದಕ್ಕೆ ರೈತರನ್ನ ಯಾರು ಕೂಡ ಕಡೆಗಣಿಸಬೇಡ್ರಿ, ತುಚ್ಛೀಕರಿಸಬೇಡ್ರಿ. ರೈತರನ್ನ ಬದುಕು ಅಂತ ತಿಳ್ಕೊಂಡು ಈಗಳಿಬೇಡ್ರಿ. ರೈತನ ಬದುಕಿಗೆ ಒಂದು ಬೆಲೆ ಕಟ್ಟಬೇಕಪ್ಪ ಅಂದ್ರೆ ರೈತನ ಮನಿನ ಕನ್ಯೆ ಹುಡ್ಕೊಂಡು ಹೋಗಿ ಕೊಡ್ತೀನಿ ಅಂತ ತಿಳ್ಕೊಂಡು ಮನಸ್ಸು ಮಾಡಿದ್ದೆ ಆದ್ರೆ ರೈತ ಬಹಳಷ್ಟು ಸಂತುಷ್ಟ ಆದ ಅಂತಂದ್ರೆ ನಿಮ್ಮೆಲ್ಲರ ಮನಸ್ಸು ಬದುಕು ಉಜ್ವಲ ಆಗ್ಲಿಕ್ಕೆ ಸಾಧ್ಯ ಐತಿ. ಆ ದಿಸೆಯಲ್ಲಿ ಇವತ್ತು ಮಠಗಳ ಸಂದೇಶ ಒಂದೇ, ರಾಮಘಟ್ಟದ ಮಠದ ಸಂದೇಶ ಏನಪ್ಪ ಅಂದ್ರೆ ಇದೇ ಸಂದೇಶ. ರೈತಾಪಿ ಬದುಕನ್ನ ಶ್ರೀಮಂತಗೊಳಿಸ್ಲಿಕ್ಕೆ ಗುರು ಆಶೀರ್ವಾದ, ದೈವಾನುಗ್ರಹ ಯಾವತ್ತು ಪ್ರಾಪ್ತಿ ಆಗುತ್ತೆ. ಆದ್ರೆ ರೈತರು ಕಷ್ಟಪಟ್ಟು ದುಡಿತಕ್ಕಂಥ ರೈತರನ್ನ ಯಾವತ್ತು ಕಡೆಗಣಿಸಬೇಡ್ರಿ, ಅವರೆಲ್ಲರಿಗೂ ಕೂಡ ಒಳ್ಳೆ ಅವಕಾಶ ಕೊಡ್ರಿ. ಜೊತೆಗೆ ಸೈನಿಕರ, ದೇಶವನ್ನು ಕಾಯತಕ್ಕಂಥ ಸೈನಿಕರಿಗೆ ಯಾವತ್ತು ಸ್ಥಾನಮಾನ ಕೊಡೋಣ. ಜೈ ಜವಾನ್ ಜೈ ಕಿಸಾನ್ ಅಂತ ತಿಳ್ಕೊಂಡು ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಕೂಡ ಹೇಳಿದ್ದಾರೆ ಈ ಮಾತನ್ನ. ಅಂತ ಮಾತು ಯಾಕಂತಾರೆ, ಒಬ್ಬ ಸಾಮಾನ್ಯ ರೈತ, ದೇಶದ ಗಡಿಲಿರ್ತಕ್ಕಂಥ ದೇಶ ಕಾಯುವ ಸೈನಿಕ, ಇವರಿಬ್ಬರು ಇರೋದ್ರಿಂದನ ನಾವೆಲ್ಲರೂ ಕೂಡ ಬಹಳ ಚಂದಾಗಿ ದಿನ ಅನ್ನ ಉಣ್ತಾ ಇದ್ದೇವೆ, ಸುರಕ್ಷಿತವಾಗಿ ನಮ್ಮ ಬದುಕನ್ನು ಕಟ್ಕೊಂಡಿದ್ವಿ. ಇವರಿಬ್ಬರಿಲ್ಲ ಅಂತಂದ್ರೆ ದೇಶ ಇವತ್ತು ಸುಭಿಕ್ಷ ಅಲ್ಲ, ದುರ್ಭಿಕ್ಷ ಆಗ್ತಿತ್ತು. ಅಂತ ದುರ್ಭಿಕ್ಷ ಕಾಲವನ್ನ ನಾವು ಕಾಣೋದ್ ಬೇಡ, ಸುಭಿಕ್ಷ ಪ್ರಾಪ್ತಿ ಆಗ್ಬೇಕಪ್ಪ ಅಂತಂದ್ರೆ ಎಂದೆಂದು ಯಾವತ್ತೂ ಕೂಡ ಈ ಒಂದು ದೇಶದಲ್ಲಿರ್ತಕ್ಕಂಥ ರೈತನಿಗೆ, ದೇಶ ಕಾಯುವಂತ ಸೈನಿಕನಿಗೆ ಇವತ್ತು ನಿಜವಾದ ಗೌರವವನ್ನ, ಸ್ಥಾನಮಾನವನ್ನ ಕೊಡೋಣ ಅಂತಕ್ಕಂಥ ಸಂಕಲ್ಪ ನಿಮ್ಮೆಲ್ಲರೂ ಆಗ್ಬೇಕಾಗಿದೆ.
ಚೆನ್ನಾಗಿದೆ, ಎಲ್ಲ ಜಲಾಶಯಗಳು ತುಂಬಿದ್ದಾವೆ. ನಮಗೆ ಕರೆಂಟಿನ ತೊಂದರೆ ಸರಿ ಆಗಲ್ಲ. ಇಂಥ ಭಾಗ್ಯವನ್ನು ಕರುಣಿಸಿದಂಥ ಪರಮ ಪೂಜ್ಯ ಇಬ್ಬರಿಗೂ ನಾನು ನಮಸ್ಕರಿಸ್ತಾ, ನಿಜವಾಗ್ಲೂ ಇವತ್ತು ನಮ್ಮ ಭಾಗ್ಯ ಇಲ್ಲಿ ನಾನು ಇದ್ದಾಗಲೇ, ಇಬ್ಬರು ಕೂಡಿದ್ದಾಗಲೇ ಬಂದು ತಮ್ಮ ನೋಡೋಂಥ ಭಾಗ್ಯನ ಕಲಿಸ್ಕೊಟ್ಟಿದ್ದ ಶ್ರೀಮಠದ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ಭಕ್ತರಿಗೂ ನಮಸ್ಕರಿಸ್ತಾ, ಕೈಲಾದಷ್ಟು ಅನುದಾನವನ್ನು ತಂದು ಕೊಟ್ಟಿದ್ದೀನಿ ನಾನು ಇಡೀ ಕ್ಷೇತ್ರಕ್ಕೆ. ಇವತ್ತು ಕ್ಷೇತ್ರ ನಾನು ಕೈಲಾದಷ್ಟು ನೋಡಂಗೆ ಮಾಡಿದ್ದೀನಿ. ಆ ಪ್ರೀತಿ ವಿಶ್ವಾಸ ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ. ಆದರೂ ಸದಾ ಮುಂದೆ ನಿಮ್ಮ ರಾಮಚಂದ್ರ ಮೇಲೆ ಯಾವತ್ತೂ ಇರಲಿ, ಯಾವತ್ತೂ ನಿಮ್ಮ ಸೇವೆಗೆ ಸಿದ್ಧವಾಗಿರ್ತಕ್ಕಂಥ ರಾಮಚಂದ್ರ, ನಿಮ್ಮ ಪ್ರೀತಿ, ಪರಮ ಪೂಜ್ಯರ ಆಶೀರ್ವಾದ ನಿಮಗೂ ಇರಲಿ, ನನಗೂ ಇರಲಿ.